ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಮಧ್ಯೆ ಬಹಿರಂಗವಾಗಿ ಜಗಳ ಕಿತ್ತಾಟ ಏನೂ ನಡೀತಿಲ್ಲ. ಆದರೆ ಒಳಗೊಳಗೆ ನಡೀತಾ ಇರೋದು ಗುಟ್ಟೇನೂ ಅಲ್ಲ. ಕೆಲವರಂತೂ ಓಪನ್ ಆಗಿಯೇ ಡಿಕೆ ಶಿವಕುಮಾರ್ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ವಂಡರ್ ಏನಂದ್ರೆ, ಡಿಕೆ ಶಿವಕುಮಾರ್ ಜೊತೆ ಇರೋರು ಡಿಕೆ ಜೊತೆ ಗಟ್ಟಿಯಾಗಿದ್ದಾರೆ. ಆದರೆ ಸಿದ್ದು ಟೀಮ್ನಲ್ಲಿರೋ ಕೆಲವರು ಒಳಗೊಳಗೆ ಡಿಕೆ ಟೀಮ್ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ದಾರಂತೆ. ಮೊದಲಿಗೆ ಡಿಕೆ ಶಿವಕುಮಾರ್ ಅವರ ಪರ ನಿಂತಿರೋರ ಲಿಸ್ಟ್ ನೋಡೋದಾದ್ರೆ, ಸಚಿವ ಚೆಲುವರಾಯಸ್ವಾಮಿ ದೆಹಲಿಗೆ ಹೋಗಿದ್ದರು, ಡಿಕೆ ಪರವಾಗಿ ಖರ್ಗೆಯವರ ಜೊತೆ ಮಾತನಾಡಿದ್ದರೂ ಹೊರಗೆ ಮೀಡಿಯಾಗಳ ಮುಂದೆ ಬ್ಯಾಲೆನ್ಸ್ ಮಾಡ್ತಿದ್ದಾರೆ. ಆದರೆ ಶಾಸಕರಾದ ಶರತ್ ಬಚ್ಚೇಗೌಡ, ನೆಲಮಂಗಲ ಶ್ರೀನಿವಾಸ್, ಆನೇಕಲ್ ಶಿವಣ್ಣ, ಕುಣಿಗಲ್ ರಂಗನಾಥ್, ಗುಬ್ಬಿ ಶ್ರೀನಿವಾಸ್, ಎಸಿ ಶ್ರೀನಿವಾಸ್, ಶ್ರೀನಿವಾಸ್ ಮಾನೆ, ಮಂಡ್ಯದ ರವಿ ಗಣಿಗ, ಟಿಡಿ ರಾಜೇಗೌಡ ಇವರೆಲ್ಲ ದೆಹಲಿಗೆ ಹೋಗಿ ಬಂದಿದ್ದಾರೆ. ಮೀಡಿಯಾದ ಎದುರಿಗೆ ಚೆಲುವರಾಯಸ್ವಾಮಿ ಅವರಷ್ಟು ಬ್ಯಾಲೆನ್ಸ್ ಮಾಡಿಲ್ಲ. HC Balakrishna, KM Udayagowda, Basavaraju Shivaganga, Nayana Motamma, Sharath Bachegowda, Iqbal Hussain, Mahendra Thammannanavar, Baba Saheb Patil ಇವರೆಲ್ಲ ಎರಡನೇ ಟೀಮ್ನಲ್ಲಿ ದೆಹಲಿಗೆ ಹೋಗಿದ್ದಾರೆ. ಇವರು ವಾಪಸ್ ಆದ ಮೇಲೆ ಮೂರನೇ ಟೀಮ್ನಲ್ಲಿ ಚಿಕ್ಕಮಗಳೂರಿನ HD ತಮ್ಮಯ್ಯ ಸೇರಿ ಬೇರೆ ಬೇರೆ ಭಾಗಗಳ ಶಾಸಕರು ಹೋಗ್ತಾರೆ. ಇವರ ಜೊತೆ ಬಿಜೆಪಿ ಶಾಸಕ ST Somashekar ಕೂಡ ಇರೋದು ಇಂಟ್ರೆಸ್ಟಿಂಗ್. ಇತ್ತ ಸಿದ್ದರಾಮಯ್ಯ ಟೀಮ್ನಲ್ಲಿ HC Mahadevappa, Parameshwar, KJ George, Dinesh Gundu Rao, Satish Jarkiholi, Zameer Ahmed ಎಲ್ಲ ಇದ್ದಾರೆ. ಆದರೆ ಸಿದ್ದು ಟೀಮ್ನ ಬಹುತೇಕರು ಹೈಕಮಾಂಡ್ ಹೇಳಿದ್ರೆ ಶಿಫ್ಟ್ ಆದರೆ ಟರ್ನ್ ಆಗಬಹುದು ಎನ್ನುವುದು ಒಂದು ಅಂದಾಜು. ಡಿಕೆ ಶಿವಕುಮಾರ್ ಅವರ ಪರವಾಗಿ ತೆರೆಯ ಹಿಂದೆ ಆಕ್ಟಿವ್ ಆಗಿರೋದು, ಶಾಸಕರ ಜೊತೆ ಮಾತುಕತೆಯಲ್ಲಿರೋದು ಡಿಕೆ ಸುರೇಶ್. ಡಿಕೆ ಸುರೇಶ್ ಅವರಿಗೆ ಸಾಥ್ ಕೊಡಬಲ್ಲ ಇನ್ನೊಬ್ಬ ಅಷ್ಟೇ ಪವರ್ಫುಲ್ ಲೀಡರ್ ಅವರ ಟೀಮ್ನಲ್ಲಿ ಕಾಣಿಸ್ತಾ ಇಲ್ಲ. ಆದರೆ ಯತೀಂದ್ರ ಅವರಿಗೆ ಆ ಸಮಸ್ಯೆ ಇಲ್ಲ. ಯತೀಂದ್ರ ಮಾತು ಶುರು ಮಾಡುವ ಹೊತ್ತಿಗೆ ಬೆನ್ನ ಹಿಂದಿರೋ ನಾಯಕರು ಅರ್ಧ ಕೆಲಸ ಮಾಡಿ ಮುಗಿಸಿರ್ತಾರೆ. That is the difference.